ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಗಳನ್ನ ಮನದಲ್ಲಿ ನೆನೆದು
ಸೌಂಡ್ ಕಡಿಮೆ ಮಾಡು, ಸೌಂಡ್ ಕಡಿಮೆ ಮಾಡು,
ಇಕೋ ಇಕೋ ಬಂದ್ ಮಾಡು ಪೂರ.
ಸೌಂಡ್ ಕಡಿಮೆ ಮಾಡೋದು.
ಸುಕ್ಷೇತ್ರ ಏಣಿಗೆಯಲ್ಲಿ ಬಂಗಾರಜ್ಜನವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಭವ್ಯ ದಿವ್ಯ ರಥೋತ್ಸವದ ನಂತರ ನಡೀತಾ ಇರುವಂತಹ ಈ ಧರ್ಮ ಸಮಾರಂಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಶ್ರೀಮಠದ ಧರ್ಮದರ್ಶಿಗಳಾದ ವಿರೂಪಾಕ್ಷ ಸ್ವಾಮಿಗಳವರ ಜೀವನ ಆರಂಭದಿಂದ ಅವರ ಬೆಳವಣಿಗೆ ಬಗ್ಗೆ ಹಲವು ವಿಚಾರಗಳನ್ನು ತಿಳಿಪಡಿಸಿರುವಂತಹ ಹೋಲಿಯ ಉಮೇಶ್ವರ ಶಿವಾಚಾರ್ಯ ಸ್ವಾಮಿಗಳವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಸೋಳದ ಶ್ರೀಗಳವರೇ, ಸಂಗೊಳ್ಳಿಯ ಶ್ರೀಗಳವರೇ, ಸವದತ್ತಿ ಮುಲಿಮಠದ ಶ್ರೀಗಳವರೇ, ಮುತ್ನಾಳದ ಶ್ರೀಗಳವರೇ, ನಿಶ್ಚಲ ಸ್ವಾಮಿಗಳವರೇ, ಕಾರ್ಯಕ್ರಮದ ಕೇಂದ್ರ ಬಿಂದು ಬಂಗಾರಜ್ಜನ ಮಠದ ಅಭಿವೃದ್ಧಿಯ ಹರಿಕಾರ, ಹೃದಯ ಶ್ರೀಮಂತಿಕೆಯನ್ನು ಅಳವಡಿಸಿಕೊಂಡಿರುವಂತಹ ವೇದಮೂರ್ತಿ ವಿರೂಪಾಕ್ಷಿಯವರೇ, ವಿಶೇಷ ಸನ್ಮಾನವನ್ನು ಸ್ವೀಕರಿಸಿರುವಂತಹ ಬಳ್ಳೂರವರನ್ನ, ಬೇದರಗಡ್ಡಿಯವರನ್ನ ಮೊದಲು ಮಾಡಿಕೊಂಡು ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಮಾನ್ಯರೇ, ಸಂಗೀತ ಕಲಾಬಳಗವೇ, ಸುದ್ದಿ ಮಾಧ್ಯಮದ ಪ್ರತಿನಿಧಿಗಳವರೇ, ಗ್ರಾಮದ ಎಲ್ಲ ಗಣ್ಯರೇ, ಮಾನ್ಯರೇ, ಸಮಾವೇಶಗೊಂಡಿರುವ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳು, ಕಳೆದ 10 ವರ್ಷದಿಂದ ಏಣಿಗೆ ಬಂಗಾರಜ್ಜನ ಜಾತ್ರೆಗೆ ಶ್ರೀಶೈಲ ಜಗದ್ಗುರುಗಳು ಪ್ರತಿ ವರ್ಷವೂ ದಯಮಾಡಿಸಿದ್ದಾರೆ. ಬಹುತೇಕ ನಮಗೂ ನೆನಪಿದ್ದಂತೆ ಪೀಠಾರೋಹಣದ ನಂತರ ಶ್ರೀಶೈಲ, ಯಡೂರು ಮತ್ತು ಹಿಪ್ಪರಗಿ ಈ ಮೂರು ಊರುಗಳನ್ನು ಹೊರತುಪಡಿಸಿ ಪ್ರತಿ ವರ್ಷ ತಪ್ಪದೇ ಬಂದಿರುವಂತಹ ಯಾವುದಾದ್ರೂ ಜಾತ್ರೆ ಇದ್ರೆ ಅದು ಹೋಲಿ ಜಾತ್ರೆ ಮತ್ತು ಏಣಗಿ ಜಾತ್ರೆ. ಅದಕ್ಕೆ ಕಾರಣ ನಮ್ಮ ವಿರೂಪಾಕ್ಷಯ್ಯನವರ ದೃಢವಾಗಿರುವಂತಹ ಸಂಕಲ್ಪ, ಗಟ್ಟಿಯಾಗಿರುವಂತಹ ಸಂಕಲ್ಪ. ಆದರೆ ಪ್ರತಿ ವರ್ಷ ಬಂದಾಗೆಲ್ಲ ನಾವು ಗಮನಿಸ್ತಾ ಇರುವಂತಹ ಒಂದು ಅಂಶ ಏನು ಅಂದ್ರೆ, ಒಂದಿಲ್ಲ ಒಂದು ರೀತಿಯಾಗಿರುವಂತಹ ಅಭಿವೃದ್ಧಿ ಕಾರ್ಯಗಳು ನಿರಂತರವಾಗಿ ಮಠದಲ್ಲಿ ನಡ್ಕೊಂಡು ಬಂದಾವ. ಒಂದು ವರ್ಷ ಬಂದಾಗ ಇದ್ದ ಮಠ ಇನ್ನೊಂದು ವರ್ಷ ಬಂದಾಗ ಇಲ್ಲೇ ಇಲ್ಲ. ವರ್ಷ ಒಂದು ಏನಾದ್ರು ಹೊಸ ಮಠದೊಳಗೆ ಆಗ್ತಾನೆ ಬಂದಿದೆ, ಆಗ್ತಾನೆ ಬಂದಿದೆ. ಅದಕ್ಕೆ ಕಾರಣ ಏನು ಅಂದ್ರೆ ನಮ್ಮ ವೇದಮೂರ್ತಿ ವಿರೂಪಾಕ್ಷಯ್ಯನವರ ಡೆವಲಪ್ಮೆಂಟ್ ಮೈಂಡ್, ಏನಾದರೂ ಇಲ್ಲಿ ಮಾಡಬೇಕು ಅನ್ನುವಂತಹ ಗಟ್ಟಿಯಾದ ಮನಸ್ಸು. ಬೆಂಗಳೂರಂತ ಊರೊಳಗಿದ್ದು ಹೈಫೈ ಜನರ ಮಧ್ಯದಲ್ಲಿ ಸಂಪರ್ಕ ಇಟ್ಕೊಂಡು ಅದನ್ನೆಲ್ಲವನ್ನು ಬದಿಗಿಟ್ಟು ಒಂದು ರೀತಿ ವಾನಪ್ರಸ್ಥ ಆಶ್ರಮವನ್ನು ಸ್ವೀಕಾರ ಮಾಡಿ ಈ ಊರಿಗೆ ಬಂದು ಇವತ್ತ ಬಂಗಾರ ಅಜ್ಜನ ಮಠ ಬಂಗಾರದಲ್ಲಿ ಮಾಡಿರುವಂತಹ ಕೀರ್ತಿ ಅದು ನಮ್ಮ ವಿರೂಪಾಕ್ಷಯ್ಯನವರಿಗೆ ಸಲ್ಲಬೇಕು ಅಂತ ಹೇಳಿ ನಾವು ಬಹಳಷ್ಟು ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೀವಿ. ಆಮೇಲೆ ಜಾತ್ರೆಯಲ್ಲೂ ಕೂಡ ವರ್ಷದಿಂದ ವರ್ಷ, ವರ್ಷದಿಂದ ವರ್ಷ ಜನರ ಸಂಖ್ಯೆನೂ ಹೆಚ್ಚಾಗ್ಕೋತ ಹೊಂಟದ. ಊರು ಸಣ್ಣದು, ಆದ್ರೆ ಊರಿನ ಜನರ ಜೊತೆಗೆ ಬಂಗಾರಾಜನ ಭಕ್ತಿಯ ಆಶೀರ್ವಾದದ ಪರಿಧಿಗೆ ಸೇರ್ಪಡೆಯಾಗಿರುವಂತಹ ಅನೇಕ ಗ್ರಾಮಗಳ ಭಕ್ತರು ಕೂಡ ಈ ಜಾತ್ರೆಯಲ್ಲಿ ಸೇರ್ಕೊಳ್ತಾ ಇರುವುದರಿಂದ ವರ್ಷದಿಂದ ವರ್ಷ ಹೆಂಗ ಮಠ ಅಗಲಕೋತ ಹೊಂಟದ, ಬೆಳಕೋತ ಹೊಂಟದ, ಹಾಗೆ ಕಾರ್ಯಕ್ರಮವೂ ಕೂಡ ಅದು ಬೆಳಕೋತ ಹೊರಟದ ಅನ್ನುವಂಥದ್ದನ್ನ ನಾವೆಲ್ಲ ಹೇಳಲಿಕ್ಕೆ ಬಯಸ್ತೇವೆ. ಇವತ್ತಿನ ಈ ಧರ್ಮ ಸಮಾರಂಭದಲ್ಲಿ ನಮ್ಮ ಸವದತ್ತಿ ಮೂಲಿ ಮಠದ ಶ್ರೀಗಳವರು ಒಂದು ಒಳ್ಳೆಯ ವಿಚಾರವನ್ನು ಹೇಳಿದರು. ಮಠಗಳು ಏನು ಕೆಲಸ ಮಾಡ್ತಾವ, ಜನರಿಗೆ ಇವತ್ತು ಎಲ್ಲಕ್ಕಿಂತಲೂ ಹೆಚ್ಚು ಅವಶ್ಯಕತೆ ಇರುವಂತಹದ್ದು ಏನದ, ಯಾಕೆ ಆ ಧರ್ಮವನ್ನು ನಾವು ಅಳವಡಿಸಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಅನೇಕ ಸಂಗತಿಗಳನ್ನು ನಿಮಗೆಲ್ಲ ತಿಳಿಪಡಿಸಿದ್ದಾರೆ. ಧರ್ಮವೇವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ ತಸ್ಮಾತ್ ಧರ್ಮಾಮೃತಂ ಪೀತ್ವಾ ಸುಖಿನಃ ಸಂತು ಮಾನವಾಃ ಅನ್ನುವಂಥ ಮಾತನ್ನು ಹೇಳಿದರು. ನಮ್ಮ ಬದುಕಿನಲ್ಲಿ ಬರುವಂತಹ ಎಲ್ಲಾ ದುಃಖಗಳನ್ನು ನಿವಾರಣೆ ಮಾಡಿ ಅಮೃತ ಸದೃಶವಾಗಿರುವಂತಹ ಸುಖವನ್ನು ನಮಗೆ ಕೊಡುವಂತಹ ಶಕ್ತಿ ಯಾವುದಕ್ಕದಂದ್ರೆ ಅದು ಕೇವಲ ಧರ್ಮಕ್ಕೆ ಇದೆ ಅನ್ನುವಂಥ ಮಾತನ್ನ ಸುಭಾಷಿತಕಾರ ಬರ್ಕೊಂಡು ಬರ್ತಾನೆ. ಯಾವ ಮನುಷ್ಯ ಭಾವಪೂರ್ಣವಾಗಿ ಧರ್ಮಕ್ಕೆ ಶರಣಾಗತನಾಗಿ ಧರ್ಮ ಮಾರ್ಗದಲ್ಲಿ ಮುನ್ನಡೀತಾನೋ ಅವನಿಗೆ ಯಾವಾಗಲೂ ಸುಖವೇ ಪ್ರಾಪ್ತಿಯಾಗ್ತದ ಹೊರತು ದುಃಖ ಬರೋದಿಲ್ಲ. ಯಾವಾಗಲೂ ಅವನು ಜಯಶೀಲನಾಗ್ತಾನೆ ಹೊರತು ಅವನಿಗೆ ಸೋಲು ಬರೋದಿಲ್ಲ, ಸೋಲು ಬರೋದಿಲ್ಲ. ನಾವು ವಿಜಯಶಾಲಿ ಆಗಬೇಕು, ನಾವು ಯಾವಾಗಲೂ ಸುಖಿಗಳಾಗಬೇಕು ಅಂತಂದ್ರೆ ಧರ್ಮ ಮಾರ್ಗದಲ್ಲಿ ನಾವು ಮುನ್ನಡೆಯಬೇಕು. ಮಹಾಭಾರತದಲ್ಲಿ ಒಂದು ಮಾತು ಬರ್ತದೆ, ಯಥೋ ಧರ್ಮ ತಥೋ ಜಯ. ಎಲ್ಲಿ ಧರ್ಮ ಇರ್ತದೋ ಅಲ್ಲೇ ಜಯ ಇರ್ತದ, ಅಲ್ಲೇ ಗೆಲುವು ಇರ್ತದ ಅಂತ ಹೇಳ್ತಾರೆ. ರಾಮಾಯಣ ಮಹಾಭಾರತ ಅಲ್ಟಿಮೇಟ್ ಆಗಿ ನಮಗೆ ಹೇಳುವ ಸಂದೇಶ ಏನು ಅಂದ್ರೆ, ಧರ್ಮ ಇದ್ದಲ್ಲೇ ಗೆಲುವು ಇರ್ತದ ಅನ್ನುವಂಥ ಸಂದೇಶವನ್ನೇ ರಾಮಾಯಣ ಹೇಳ್ತದ, ಮಹಾಭಾರತ ಹೇಳ್ತದ. ಸ್ವಲ್ಪ ನೀವೆಲ್ಲ ಲೆಕ್ಕ ಹಾಕ್ರಿ, ರಾಮ ರಾವಣರ ಮಧ್ಯದಲ್ಲಿ ಯುದ್ಧ ಆಯಿತು. ಆ ಯುದ್ಧ ನಡೆಯೋದಕ್ಕಿಂತಲೂ ಪೂರ್ವದಲ್ಲಿ ರಾವಣನ ಹತ್ರ ಏನಿತ್ತು, ರಾಮನ ಹತ್ರ ಏನಿತ್ತು? ರಾಮನ ಹತ್ರ ಏನಿರಲಿಲ್ಲ, ರಾಮನ ಹತ್ರ ಏನಿರಲಿಲ್ಲ. ಇದನ್ನು ಸ್ವಲ್ಪ ನೀವು ಕ್ಯಾಲ್ಕುಲೇಷನ್ ಮಾಡಿದ್ರೆ ಗೊತ್ತಾಗ್ತದೆ.
ರಾವಣ ಲಂಕಾಧಿಪತಿ, ಸೈನ್ಯಕ್ಕೆ ಕೊರತೆ ಇಲ್ಲ, ಅಸ್ತ್ರಶಸ್ತ್ರಗಳಿಗೆ ಕೊರತೆ ಇಲ್ಲ, ಅತಿರಥ ಮಹಾರಥರಿಗೆ ಕೊರತೆ ಇಲ್ಲ, ಯಾವ ಕೊರತೆನೂ ಇಲ್ಲ ರಾವಣನಿಗೆ. ಏನಾದ್ರು ಕೊರತೆ? ಸುವರ್ಣ ಲಂಕೆ, ಬಂಗಾರದ ನಗರಿ ಇತ್ತ, ಬಂಗಾರದ ಪಟ್ಟಣ, ಆಸ್ತಿ ಅಂತಸ್ತು ಸೈನ್ಯ ಯಾವುದಕ್ಕೂ ಕೊರತಿಲ್ಲ. ಇಂಥ ರಾವಣ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಯಾರ? ರಾಮ. ಅವನ ಹತ್ರ ಏನೈತಿ? ಏನೂ ಇಲ್ಲ. ರಾಜ್ಯ ಇಲ್ಲ, ಅಯೋಧ್ಯೆಯಿಂದ ಹೊರಗೆ ಬಂದ್ಬಿಟ್ಟಲ್ಲ. ಸೈನ್ಯ ಐತೆ ನಮ್ಮ ಕಡೆಗೆ? ಸೈನ್ಯ ಯಾವುದು ಅಂದ್ರೆ ಕಪಿ ಸೈನ್ಯ. ಏನೂ ಇಲ್ಲ. ಶಸ್ತ್ರ ಅಸ್ತ್ರಗಳದಾವ ಅಂದ್ರೆ ಅದು ಇಲ್ಲ. ಸಂಪತ್ತು ಐತೆ? ಅದು ಇಲ್ಲ. ಹನುಮಂತ ಲಕ್ಷ್ಮಣನನ್ನು ಹೊರತುಪಡಿಸಿದರೆ ಅತಿರಥ ಮಹಾರಥರನ್ನುವಂತ ಮಹಾವೀರರು ಅವನ ಕಡೆಗೆ ಯಾರು ಇಲ್ಲ. ಆದ್ರೆ ಇದೆಲ್ಲದರ ಮೊದಲಾಗಿ ಇನ್ನೊಂದು ಸಂಗತಿ ರಾಮನ ಹತ್ರ ಇತ್ತು, ಆದ್ರೆ ರಾವಣನ ಹತ್ರ ಅದಿರಲಿಲ್ಲ. ಯಾವ ಅಂದ್ರೆ ಅದೇ ಧರ್ಮ. ಅದೇ ಧರ್ಮ. ರಾಮನ ಹತ್ರ ಧರ್ಮ ಇತ್ತು, ರಾಮನ ಹತ್ರ ಧರ್ಮ ಇರಲಿಲ್ಲ. ಕೊನೆಗೆ ಜಯ ಯಾರಾಯ್ತು? ರಾಮನಿಗೆ ಜಯ ಆಯಿತು. ಖರೆ ಅಂದ್ರೆ ಅವರಲ್ಲಿರೋ ಭೌತಿಕ ವಸ್ತುಗಳ ಆಧಾರದ ಮೇಲೆ ಜಯವನ್ನು ನಿರ್ಣಯ ಮಾಡೋದಾದ್ರೆ ರಾವಣನೇ ಆಗಬೇಕಾಗಿತ್ತು. ಯಾವ ಕೊರತೆ ಅವನದೇ ಆಗೋ ಜಯ. ಆದ್ರೂ ಕೂಡ ಅವ ಸೋತ. ಯಾಕೆ ಅಂದ್ರೆ ಅವನ ಹತ್ರ ಧರ್ಮ ಇರಲಿಲ್ಲ, ಧರ್ಮ ಇರಲಿಲ್ಲ. ಎಲ್ಲಿ ಧರ್ಮ ಇರ್ತದೋ ಅಲ್ಲಿ ಜಯ ಇರ್ತದೆ, ಅಲ್ಲಿ ಜಯ. ಮಹಾಭಾರತದ ನೋಡಿ ನೀವು, ಕೊನೆಗೆ ಯುದ್ಧ ಆಯ್ತು ಕೌರವ ಪಾಂಡವರ ಮಧ್ಯದಲ್ಲಿ. ಕೌರವರ ಹತ್ರ ಏನಿತ್ತು? ಎಲ್ಲ ಇತ್ತು. ಹಸ್ತಿನಾಪುರ ಸಾಮ್ರಾಜ್ಯ, ಸಂಪತ್ತು, ಸೈನ್ಯ, ಶಸ್ತ್ರಾಗಾರ, ಭೀಷ್ಮ ದ್ರೋಣರಂತ ಅತಿರಥ ಮಹಾರಥರು. ಅವರ ವಿರುದ್ಧ ಯಾರು ಯುದ್ಧ ಮಾಡಕ್ ಬಂದಾರಲ್ಲ, ಅವ್ರಿಗೆಲ್ಲರಿಗೂ ಬಿಲ್ವಿದ್ಯೆ ಕಲಿಸಿದ ಗುರುಗಳೇ ಕೌರವರ ಕಡೆ ನಿಂತಾರೆ. ಸ್ವತಃ ಗುರುಗಳೇ ಕೌರವರ ಕಡೆ ನಿಂತಾರೆ.
ಗುರುಗಳನ್ನೇ ಸೋಲಿಸಿರುವಂತಹ ಮಹಾವೀರ ಭೀಷ್ಮ ಅವನು ಯಾರ ಕಡೆ ಅದಾನ? ಕೌರವರ ಕಡೆ ಅದಾನ. ಸಾಮ್ರಾಜ್ಯ, ಸೈನ್ಯ, ಸಂಪತ್ತು ಯಾವ ಕೊರತೆನೂ ಇಲ್ಲ. ಆದ್ರೆ ಪಾಂಡವರ ಹತ್ರ ಏನು ಇಲ್ಲ. ಸಾಮ್ರಾಜ್ಯ ಇಲ್ಲ, ಸಂಪತ್ತಿಲ್ಲ, ಅತಿರಥ ಮಹಾರಥರಿಲ್ಲ, ಅಸ್ತ್ರ ಶಸ್ತ್ರ ಇಲ್ಲ. 11 ಅಕ್ಷೋಹಿಣಿ ಸೈನ್ಯ ಕೌರವರ ಕಡೆಗೆ, ಕೇವಲ 7 ಅಕ್ಷೋಹಿಣಿ ಸೈನ್ಯ ಪಾಂಡವರ ಕಡೆಗೆ. ಆದ್ರೆ ಇಲ್ಲಿಯೂ ಕೂಡ ಕೊನೆಗೆ ನಿರ್ಣಯ ಮಾಡೋದೇನಂದ್ರ, ಪಾಂಡವರ ಕಡೆಗೆ ಧರ್ಮ ಇತ್ತು, ಕೌರವರ ಕಡೆಗೆ ಧರ್ಮ ಇತ್ತು. ಅಲ್ಲಿ ಗೆಲುವು ಯಾರಾಯಿತು? ಪಾಂಡವರದೇ ಗೆಲುವಾಯಿತು. ಏನೆಲ್ಲ ಇಲ್ಲಗಳ ಮಧ್ಯದಲ್ಲೂ ಕೂಡ ಪಾಂಡವರು ಗೆದ್ದರು. ಯಾಕೆ ಅಂದ್ರೆ ಅವ್ರ ಕಡೆ ಧರ್ಮ ಇತ್ತು ಅನ್ನೋ ಕಾರಣಕ್ಕೆ. ಅದಕ್ಕೆ ನಮ್ಮ ಜೀವನದಲ್ಲಿ ನಾವು ಕೂಡ ಯಾವಾಗಲೂ ಜಯಶಾಲಿಗಳಾಗಬೇಕು ಅಂದ್ರೆ ಧರ್ಮವನ್ನು ಅಳವಡಿಸಿಕೊಳ್ಳಬೇಕು. ಧರ್ಮ ಮಾರ್ಗದಲ್ಲಿ ನಾವು ಮುನ್ನಡೆಯಬೇಕು. ಪ್ರತಿಯೊಬ್ಬ ಮನುಷ್ಯನ ಬದುಕಿಗೆ ಧರ್ಮದ ಅವಶ್ಯಕತೆ ಬಹಳ ಇರ್ತದೆ. ಆ ಧರ್ಮವನ್ನು ನಾವು ಕೈ ಬಿಟ್ಟಿವಿ ಅಂದ್ರೆ ಒಂದು ರೀತಿ ಮನುಷ್ಯತ್ವವನ್ನೇ ನಾವು ಕಳ್ಕೊಂಡ. ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ನರಾಣಾಂ ಧರ್ಮೋ ಹಿ ತೇಷಾಂ ಅಧಿಕೋ ವಿಶೇಷಃ ಧರ್ಮೇಣ ಹೀನಾಃ ಪಶುಭಿಃ ಸಮಾನಃ. ಹೊಟ್ಟೆ ಊಟ ಮಾಡೋದು, ನೀರಡಿಕೆ ಆದಾಗ ನೀರು ಕುಡಿಯೋದು, ನಿದ್ರೆ ಬಂದಾಗ ನಿದ್ದೆ ಮಾಡೋದು, ತಮಗಿಂತಲೂ ಬಲಿಷ್ಠರಾದವರನ್ನು ಕಂಡಾಗ ಭಯ ಪಡೋದು ಈ ಜಗತ್ತಿನ ಎಲ್ಲಾ ಪ್ರಾಣಿಗಳು ಮಾಡ್ತವೆ. ಕೇವಲ ಮನುಷ್ಯ ಒಬ್ಬನೇ ಮಾಡೋದಿಲ್ಲ, ಎಲ್ಲ ಪ್ರಾಣಿಗಳು ಇದನ್ನು ಮಾಡ್ತವೆ. ಮತ್ತು ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಮೇಲೂ ಕೂಡ ಮನುಷ್ಯನಾಗಿಯೂ ಅವನು ಇವನು ಅಷ್ಟೇ ಮಾಡಿದ ಅಂದ್ರೆ ಆ ಪ್ರಾಣಿಗಳಿಗೆ ಮತ್ತು ಮನುಷ್ಯನಿಗೆ ಏನು ವ್ಯತ್ಯಾಸ? ಆದ್ರೆ ಮನುಷ್ಯ ಪ್ರಾಣಿಗಳಿಗಿಂತಲೂ ಶ್ರೇಷ್ಠ ಅಂತ ಯಾಕೆ ಕರೆಸ್ಕೊಳ್ತಾನಂದ್ರೆ, ಪ್ರಾಣಿಗಳಿಗೆ ಧರ್ಮ ಇಲ್ಲ, ಮನುಷ್ಯನಿಗೆ ಧರ್ಮ ಇದೆ. ಧರ್ಮವನ್ನು ಅಳವಡಿಸಿಕೊಂಡ್ರೆ ಮನುಷ್ಯನಾಗ್ತಾನ, ಆ ಧರ್ಮವನ್ನು ಕೈ ಬಿಟ್ಟಾದ್ರೆ ಅವನು ಕೂಡ ಪಶು ಆಗ್ತಾನ ಅನ್ನುವಂಥ ಮಾತನ್ನ ಸುಭಾಷಿತಕಾರ ಬರ್ಕೊಂಡು ಬರ್ತಾನೆ. ಇಂಥ ಧರ್ಮ ನಮ್ಮಲ್ಲಿದ್ದಾಗ ನಾವು ಯಾವಾಗಲೂ ಜಯಶಾಲಿಗಳಾಗ್ತೀವಿ.
ವಿರೂಪಾಕ್ಷಯ್ಯನವರು ವೃತ್ತಿ ಜೀವನದೊಳಗೂ ಜಯಶಾಲಿಗಳಾಗಿ ಬಂದರು. ವೃತ್ತಿ ಜೀವನದಿಂದ ನಿವೃತ್ತಿ ಹೊಂದಿದ ಮೇಲೆ ಧರ್ಮದ ಜೀವನದಲ್ಲೂ ಕೂಡ ಜಯಶಾಲಿಗಳಾಗ್ತಾ ಇದ್ದಾರೆ. ಕಾರಣ ಏನಂದ್ರೆ ಅವರಲ್ಲಿ ಬಾಲ್ಯದಿಂದಲೂ ಇಲ್ಲಿ ತನಕ ಧರ್ಮವನ್ನು ಅಳವಡಿಸಿಕೊಂಡು ಬಂದಾರ ಅನ್ನೋ ಕಾರಣಕ್ಕೆ ಅವ್ರು ಹುಟ್ಟಿದ್ದೆಲ್ಲ ಬಂಗಾರ ಆಗಕತ್ತೈತಿ, ಮಾಡಿದ್ದೆಲ್ಲ ಅಭಿವೃದ್ಧಿ ಕೆಲಸ ಆಗತ್ತೈತಿ, ಕೆಲಸ. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಧರ್ಮವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅನ್ನುವಂತಹ ಕರೆಯನ್ನ ನಿಮ್ಮೆಲ್ಲರಿಗೆ ಕೊಡಮಾಡ್ತಾ, ರಾಮಾಯಣದೊಳಗೆ ಒಂದು ಸಣ್ಣ ಪ್ರಸಂಗ ನೀವು ನೆನಪಿಸ್ಕೊಡ್ತೀವಿ, ಗೊತ್ತಿರುವಂತಹ ಮಾತು. ರಾಮ ರಾವಣರ ಯುದ್ಧ ಆದ್ಮೇಲೆ ರಾಮ ಅಯೋಧ್ಯೆಗೆ ಬಂದ, ಪಟ್ಟಾಭಿಷೇಕ ಆಯ್ತು. ಪ್ರಜೆಗಳೆಲ್ಲ ಬಹಳ ಖುಷಿ ಪಡ್ತಾ ಇದ್ರು. ಆದ್ರೂ ರಾಮನಿಗೆ ಸಂಶಯ, ಪ್ರಜೆಗಳು ನನ್ನ ಬಗ್ಗೆ ಏನ್ ಮಾತಾಡ್ಕೋತಾರ ಕೇಳಬೇಕು ಅಂತ ಅಪೇಕ್ಷೆ ಆಯ್ತು. ನಾಲ್ಕು ದಿಕ್ಕಿಗೆ ಗೂಢಚಾರರನ್ನ ಕಳಿಸಿಕೊಟ್ಟ. ಎಲ್ಲರೂ ಬಂದು ಒಳ್ಳೆ ಸುದ್ದಿನ ಹೇಳಿದ್ರು. ಒಬ್ಬ ಮಾತ್ರ ಬಂದು ಎಲ್ಲ ಒಳ್ಳೆ ಸುದ್ದಿಯನ್ನ ಹೇಳಿದ. ಪ್ರಭುಗಳೇ, ಪ್ರಜೆಗಳು ನಿಮ್ಮ ಆಳ್ವಿಕೆಯಲ್ಲಿ ಬಹಳ ಖುಷಿ ಪಡ್ತಾ ಇದ್ದಾರೆ. ನಾವು ಅಯೋಧ್ಯೆಯಲ್ಲೆಲ್ಲ ಸ್ವರ್ಗದಲ್ಲಿದ್ದೀವಿ ಅನ್ನುವಂಥ ಭಾವನೆಯನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ರಾಮ ರಾಜ ಅಲ್ಲ, ಅವನೊಬ್ಬ ದೇವರು ಅನ್ನುವಂಥ ಭಾವನೆಯನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ಎಲ್ಲರೂ ಬಹಳ ಸಂತೃಪ್ತಿಯಿಂದ ಅಂತ ಹೇಳ. ಇಷ್ಟೆಲ್ಲ ಹೇಳಿದ ಮೇಲೆ ಕೊನೆಗೆ ಆದರೆ ಅಂದ. ಈ ಆದ್ರೆ ಅನ್ನೋ ಶಬ್ದ ಐತಲ್ರಿ, ಬಹಳ ಡೇಂಜರ್ ಇದೆ. ಆದ್ರೆ ಅನ್ನೋ ಶಬ್ದ ಬಹಳ ಡೇಂಜರ್. ನೀವು ವ್ಯವಹಾರದೊಳಗ ಈ ಕನ್ಯಾ ವರ ನೋಡಕ್ ಹೋಗಿರ್ತಾರೆ. ಮಂತ ನೋಡಕ್ಕಂತ ಹೋದವ್ರು, ಹುಡುಗ ಬಹಳ ಚಲೋ ಅದನ್ರಿ, ಬಹಳ ಚಲೋ ಅದಾನ, ಸಾಲಿನ ಬಹಳ ಚಲೋ ಕಲ್ತಾನ, ನೋಡಕ್ಕೂ ಸ್ಮಾರ್ಟ್ ಅದಾನ, ದಷ್ಟಪುಷ್ಟ ಅದಾನ, ಆಸ್ತಿನೂ ಬೇಕಾದಷ್ಟು ಐತಿ. ಆದ್ರ ಅಂದ್ರೆ ಮುಗಿತದ, ಅಲ್ಲಿಗೆ ಮುರುಗಡೆ ಆತಂತ. ಯಾಕೆ ಅಂದ್ರೆ ಆದ್ರ ಅನ್ನೋ ಶಬ್ದ ಏನ್ ಹೇಳ್ತದಂದ್ರ, ಇಲ್ಲಿವರೆಗೆ ಹೇಳಿದ್ದಕ್ಕಿಂತಲೂ ಒಂದು ದೊಡ್ಡ ಅನಾಹುತ ಮುಂದೆ ಕಾದೈತೆ ಅಂತ ಹೇಳ್ತಾರೆ. ಆದ್ರೆ ಅನ್ನೋದು. ಇವಾಗ ಗೂಢಚಾರ ಆದ್ರೆ ಅಂದ ಕೂಡಲೇ ರಾಮಂದ, ಈ ಮುಂದಿಂದ ಕೇಳಬೇಕಾಗೈತೆ ನಾನು ಹೇಳು ಅಂತ ಹೇಳ. ಮುಂದಿಂದ ಹೇಳು ಅಂದಾಗ ಆ ಗೂಢಚಾರ ಹೇಳ್ತಾನ, ಎಲ್ಲರೂ ಬಹಳ ಚಲೋ ಅಭಿಪ್ರಾಯ ಕೊಟ್ಟರು. ಒಂದು ಮನೆಗೆ ನಾನು ಹೋಗಿದ್ದೆ, ಅಗಸನ ಮನೆಗೆ. ಆ ಅಗಸ ತನ್ನ ಹೆಂಡತಿಯನ್ನ ಜಗಳಾಡಿ ತವ್ರ ಮನೆ ಕಳಿಸ್ಕೊಟ್ಟಿದ್ದ. ತವ್ರ ಮನೆ ಹಿರಿಯರೆಲ್ಲ, ಊರವರು ಹಿರಿಯರು ಕೂಡ್ಕೊಂಡು ಇಬ್ಬರಿಗೆ ಬುದ್ಧಿವಾದ ಹೇಳಿ ಕಟ್ಟಿಕಲ್ಲು ಕಟ್ಟಿಕೊಂಡಿಸ್ಬೇಕಂತ ಹೆಂಡತಿನ ಕರ್ಕೊಂಡು ಅವನಿಗೆ ಬುದ್ಧಿವಾದ ಹೇಳಕ್ ಬಂದಿದ್ರು. ಕುತ್ಕೊಂಡು ಹೇಳ್ತಾ ಇದ್ರು, ಗಂಡ ಹೆಂಡರ ಜಗಳ ಉಂಡು ಮಲಗೋ ತನಕ ಅಂತನೋ ನಾನುಡಿ ಅತ್ತಮ್ಮ, ಏನೋ ಇದ್ರು ಅಲ್ಲೇ ಮೂರು ಮುಟ್ಟಿಗೆ ಮಾಡ್ಕೊಂಡು ಕೂಡ್ ಜೀವನ ಮಾಡಬೇಕು, ಹಿಂಗೆ ಜಗಳ ಆಗೋದು, ಹೊರ ಕಳಿಸೋದು ಹಿಂಗೆಲ್ಲ ಮಾಡಬಾರದು. ಆಕೆಗೂ ನಾವು ಬುದ್ಧಿವಾದ ಹೇಳ್ತೀವಿ, ಕೂಡ್ಕೊಂಡು ಜೀವನ ಮಾಡ್ರಪ್ಪ ಅಂತ ಹೇಳಿದ್ರು. ಆದ್ರ ಅಗಸ ಬಹಳ ಶಿಕ್ಷಣವಿದ್ದ, ಬಹಳ ಸಕ್ರಮವಿದ್ದ. ಅವರೆಲ್ಲ ಹೇಳೋ ಕೇಳಿ ಆಮೇಲೆ ಹೇಳಿದಂತ, ಬಿಟ್ಟ ಹೆಂಡತಿಯನ್ನ ಮತ್ತೆ ಆಳಲಿಕ್ಕೆ ನಾನೇನು ಸೊಟ್ಟ ರಾಮನೇ ಅಂತ ಒಬ್ಬ ಅಗಸ. ಇದನ್ನು ಗೂಢಚಾರ ಕೇಳಿದ ಬಂದ ರಾಮನ ಮುಂದೆ ಹಿಂದೆ ಹೇಳಿದ. ಬಹುತೇಕ ಸೀತೆಯನ್ನ ಅಯೋಧ್ಯೆ ಕರ್ಕೊಂಡು ಬಂದದ್ದು ನನ್ನ ಪ್ರಜೆಗಳಿಗೆ ಇಷ್ಟ ಇಲ್ಲ ಅಂತ ಹೇಳಿ ಸೀತೆಯನ್ನ ಕಾಡಿಗೆ ಕಳಿಸೋ ವ್ಯವಸ್ಥೆ ಮಾಡಿದ. ಲಕ್ಷ್ಮಣನಿಗೆ ಹೇಳ, ಬಿಟ್ಟು ಬಾ. ರಥದಲ್ಲಿ ಕೂಡಿಸಿಕೊಂಡು, ಅವಾಗ ಸೀತೆ ತುಂಬು ಗರ್ಭಿಣಿ, ಆಕಿ ಬಯಕೆಯನ್ನು ವ್ಯಕ್ತ ಮಾಡಿದ್ರು. ನಾನು ಋಷಿಗಳ ಆಶ್ರಮ ನೋಡಬೇಕು, ಹೂದೋಟ ನೋಡಬೇಕು, ಸಾಧು ಪ್ರಾಣಿಗಳ ಜೊತೆಗೆ ಸಮಯ ಕಳೆಯಬೇಕು ಅಂತ ತನ್ನ ಬಯಕೆಯನ್ನು ವ್ಯಕ್ತ ಮಾಡಿದ್ರು. ಅದೇ ಬಯಕೆಯನ್ನು ನೆಪ ಮಾಡಿಕೊಂಡು ಕಾಡಿಗೆ ಬಿಟ್ಟು ಬರುವ ವ್ಯವಸ್ಥೆ ಆಯಿತು. ಲಕ್ಷ್ಮಣ ರಥದೊಳಗೆ ಕೂಡಿಸಿಕೊಂಡ. ಸರಯು ನದಿ ದಾಟಿ ಮುಂದೆ ಹೋಯಿತು. ಕಾಡ ಮಧ್ಯದಲ್ಲಿ ರಥವನ್ನು ನಿಲ್ಲಿಸಿ ಲಕ್ಷ್ಮಣ ಕೆಳಗಿಳಿದು, ಇಲ್ಲೇ ಕೆಳಗಿಳಿದು ಇಳಿಬೇಕು ತಾಯಿ ಅಂತ ವಿನಂತಿಸಿಕೊಂಡ. ಸೀತೆ ಕೇಳ್ತಾಳ, ಅಲ್ಲ ಇಲ್ಲಿ ಋಷಿಗಳ ಆಶ್ರಮ ಇಲ್ಲ, ಕಾಡು ಪ್ರಾಣಿಗಳು ಇಲ್ಲ, ಸಾಧು ಪ್ರಾಣಿಗಳು ಇಲ್ಲ, ಹೂದೋಟಗಳು ಇಲ್ಲ, ಇಲ್ಲ ತಿಳಿಯಂತೆ ಲಕ್ಷ್ಮಣ ಅಂತ ಕೇಳಿದ್ರು. ವಸ್ತುಸ್ಥಿತಿಯನ್ನ ಲಕ್ಷ್ಮಣ ಸೀತೆಗೆ ನಿವೇದಿಸಿಕೊಂಡ. ಲಕ್ಷ್ಮಣನು ಅಳಲಿಕ್ಕೆ ಶುರು ಮಾಡ, ಸೀತೆಯೂ ಕೂಡ ಕಣ್ಣೊಳಗೆ ನೀರನ್ನು ತುಂಬಿಕೊಂಡು ದಳ ದಳ ನೀರು ಹರಿತಾ ಇದ್ರು. ಏನೂ ಮಾಡದೇ ಇರುವಂತಹ ನನಗೆ ಈ ಶಿಕ್ಷೆ ಯಾಕೆ? ವನವಾಸ ನನಗಿರಲಿಲ್ಲ, ನಿಮ್ಮ ಅಣ್ಣನಿತ್ತು, ನಾನು ಅವನನ್ನು ಹಿಂಬಾಲಿಸಿದೆ. ರಾವಣನ ದೃಷ್ಟಿ ನನ್ನ ಮೇಲೆ ಬಿತ್ತು. ಲಂಕೆಯಲ್ಲಿ ಒಂದು ವರ್ಷ ಕಳೆದೆ. ನನ್ನ ಶೀಲದ ಬಗ್ಗೆ ಸಂಶಯ ವ್ಯಕ್ತ ಆಯಿತು, ಅಗ್ನಿ ಪರೀಕ್ಷೆಯನ್ನು ಕೊಟ್ಟೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ನನಗೆ ಯಾಕೆ ಈ ಶಿಕ್ಷೆ ಅಂತ ಸೀತೆ ಲಕ್ಷ್ಮಣನ ಕೇಳ್ತಾಳ. ಅವಾಗ ಲಕ್ಷ್ಮಣ ಹೇಳ್ತಾನ, ಅಮ್ಮ ಒಬ್ಬ ಅಗಸ ನಿನ್ನ ಬಗ್ಗೆ ಈ ರೀತಿ ಮಾತಾಡ, ಆ ಮಾತಿನಿಂದ ನೊಂದಿರುವಂತ ನನ್ನ ಅಣ್ಣ ಈ ನಿರ್ಣಯವನ್ನು ತೆಗೆದುಕೊಂಡ.
ಆಗ ಸೀತೆ ಕಣ್ಣೀರು ಒರೆಸ್ಕೊಂಡು ಬಹಳ ಅದ್ಭುತವಾದ ಮಾತು ಹೇಳ್ತಾಳೆ. ನಿನ್ನ ಅಣ್ಣನ ಅಪ್ಪಣೆಯನ್ನು ನೆರವೇರಿಸೋದು ನಿನ್ನ ಕರ್ತವ್ಯ. ನಾನು ಕಾಡಿನೆಲ್ಲ ಇರ್ತೀನಿ, ಕಾಡ ಪ್ರಾಣಿಗಳ ಆಹಾರ ಆದ್ರೂ ಪರವಾಗಿಲ್ಲ, ನಿಮ್ಮ ಆಜ್ಞೆಯನ್ನು ನಾನು ಧಿಕ್ಕರಿಸಂಗಿಲ್ಲ. ಆದ್ರೆ ನನ್ನ ಕೊನೆಯ ಸಂದೇಶವನ್ನು ನಿನ್ನ ಅಣ್ಣನಿಗೆ ಮುಟ್ಟಿಸು ಅಂತ ಹೇಳಿ. ಏನು ಅಂತ ಲಕ್ಷ್ಮಣ ಕೈ ಮುಗಿದು ಕೇಳಿದಾಗ ಸೀತೆ ಹೇಳ್ತಾಳೆ, ಯಾರೋ ಮಾತನ್ನ ಕೇಳಿ ನನ್ನ ಯಾವ ತಪ್ಪು ಇಲ್ಲದೆ ಇದ್ರೂ ಕೂಡ ನಿನ್ನ ಅಣ್ಣ ನನ್ನನ್ನು ಬಿಡುವಂತಹ ನಿರ್ಣಯವನ್ನು ತೆಗೆದುಕೊಂಡ. ಯಾರೋ ಮಾತು ಕೇಳಿ ನನ್ನ ಬಿಟ್ಟಾಗ ಈಗ ಯಾರೋ ಮಾತನ್ನ ಕೇಳಿ ಧರ್ಮವನ್ನು ಬಿಡಬೇಡ ಅಂತ ಹೇಳಿ ನನಗ ಅಂತ ಹೇಳಿದ್ದಾರೆ. ಧರ್ಮವನ್ನು ಬಿಡಬೇಡ ಅಂತ ಹೇಳು ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಈ ಪ್ರಪಂಚದೊಳಗ ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮ ಗಂಡ ಹೆಂಡರು ಯಾರು ಬಿಟ್ಟರು ನಡೀತದ, ಆದ್ರೆ ಧರ್ಮವನ್ನು ಬಿಟ್ಟ ನಡೆಯೋದಿಲ್ಲ. ಯಾವಾಗಲೂ ಧರ್ಮವನ್ನು ಅನುಸರಿಸದೆ ಜೀವನವನ್ನು ಸಾಗಿಸಬೇಕಾಗ್ತದೆ. ಅದಕ್ಕೆ ಯಾರೋ ಮಾತನ್ನು ಕೇಳಿ ಧರ್ಮವನ್ನು ಬಿಡಲಾರಂಗಿರ್ಬೇಕು ಅಂತ ನಿಮ್ಮ ಅಣ್ಣನಿಗೆ ಹೇಳುವಂತ ಮಾತನ್ನ ಸೀತೆ ಹೇಳ್ತಾಳಾದ್ರ ಧರ್ಮದ ಅವಶ್ಯಕತೆ ಪ್ರತಿಯೊಬ್ಬ ಮನುಷ್ಯನಿಗೆ ಯಾವ ಮಟ್ಟದಲ್ಲಿ ಇರ್ತದ ಅನ್ನುವಂಥದ್ದನ್ನ ಇವತ್ತು ನಾವೆಲ್ಲ ಅರ್ಥೈಸಿಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಧರ್ಮವನ್ನು ನಾವು ಅನುಸರಿಸಬೇಕು ಅನ್ನುವಂಥ ಮಾತನ್ನ ಈ ವೇದಿಕೆಯ ಮೂಲಕ ತಿಳಿಯಪಡಿಸ್ತಾ, ಧರ್ಮ ಅಂದ್ರೆ ಬೇರೆ ಏನಲ್ಲ, ನಮ್ಮ ತ್ರಿಕರಣ ಪೂರ್ವಕವಾಗಿ ಶರೀರದಿಂದ, ಮಾತುಗಳಿಂದ, ಮನಸ್ಸಿನಿಂದ ಯಾರಿಗೂ ದ್ರೋಹವನ್ನು ಬಗೆಯದೆ ಇರೋದು ಧರ್ಮ. ಯಾವಾಗಲೂ ಎಲ್ಲರಿಗೂ ಒಳ್ಳೆಯದನ್ನು ಬಯಸೋದೇ ಧರ್ಮ. ಮನಸ್ಸಿನಿಂದ ಒಳ್ಳೆಯದನ್ನು ಬಯಸೋದು, ಮಾತಿನಿಂದ ಒಳ್ಳೆಯದನ್ನು ಮಾತಾಡೋದು, ನಮ್ಮ ದೇಹದಿಂದ, ದೇಹದ ಅವಯವಗಳಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಳ್ಳೆಯದನ್ನ ಮಾಡೋದು, ಇದೇ ಧರ್ಮ. ಈ ಧರ್ಮವನ್ನು ನಾವು ಚಾಚು ತಪ್ಪದೆ ಪರಿಪಾಲನೆಯನ್ನು ಮಾಡಬೇಕು. ವಿಶೇಷವಾಗಿ ವೀರಶೈವ ಧರ್ಮ, ವೀರಶೈವರಾದವರು, ಲಿಂಗಾಯತರಾದವರು ದೇಹದ ಮೇಲೆ ಲಿಂಗಧಾರಣೆಯನ್ನು ಮಾಡ್ಕೋಬೇಕು. ಪ್ರತಿನಿತ್ಯ ತಪ್ಪದೆ ಲಿಂಗ ಪೂಜೆಯನ್ನು ಮಾಡ್ಕೊಳ್ಬೇಕು. ನಿಮ್ಮ ಊರೊಳಗಿರುವಂತಹ ಸಮೀಪದ ಮಠಕ್ಕೆ ಹೋಗಿ ಗುರುಗಳ ಮಾರ್ಗದರ್ಶನವನ್ನು ಪಡ್ಕೊಂಡು ಅವರು ತೋರಿಸಿದ ಸರಿಯಾದ ದಾರಿಯಲ್ಲಿ ಮುನ್ನಡೀತಾ ಇರಬೇಕು. ಇದನ್ನು ಪರಿಪಾಲನೆ ಮಾಡುವಂತಹದ್ದು ಅದು ವೀರಶೈವರ ಧರ್ಮ ಅನ್ನುವಂಥದ್ದನ್ನ ಇವತ್ತು.
ನೀವೆಲ್ಲ ಅರ್ಥೈಸಿಕೊಂಡು ಆ ಹಾದಿಯಲ್ಲಿ ನಡಿಬೇಕು ಅನ್ನುವಂಥ ಮಾತುಗಳನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಶ್ರೀಮಠದ ಅಭಿವೃದ್ಧಿ ಕಾರ್ಯ ನಾವು ಬಂದಾಗಿಂದಲೂ ನಿರಂತರ ನೋಡ್ತಾ ಇದ್ದೇವೆ. ಬಹುತೇಕ ವಿರೂಪಾಕ್ಷಯ್ಯನವರು ಎಲ್ಲಿವರೆಗೆ ಇರ್ತಾರೋ ಅಲ್ಲಿ ತನಕ ಈ ಅಭಿವೃದ್ಧಿ ಕಾರ್ಯ ನಿರಂತರವಾಗಿ ನಡೀತಾ ಇರ್ತದ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದನ್ನ ಇಲ್ಲೇ ವ್ಯಕ್ತ ಮಾಡ್ತಾರೆ. ಅವರೇ ಹೇಳಿದಂತೆ ಬಂಗಾರದಲ್ಲಿ ನಾವು ಹೇಳಬೇಕಾಗಿರುವಂತಹದ್ದು ಇಷ್ಟೇ, ಇಷ್ಟು ಚಲೋ ಸೇವಾ ಮಾಡುವಂತಹ ಮತ್ತೊಂದು ಶಿಷ್ಯ ನಿಮಗೆ ಸಿಗಂಗಿಲ್ಲ. ಅದಕ್ಕೆ ನಮ್ಮ ವಿರೂಪಾಕ್ಷಯ್ಯನವರಿಗೆ 100 ವರ್ಷ ಆಯುಷ್ಯ ಕೊಡು, 100 ವರ್ಷ ಆಯುಷ್ಯ ಸೇವೆಯನ್ನು ಪಡ್ಕೊಂಡು ಏಳು ಊರು ಬಂಗಾರ ಅಂದ್ರೆ ಅದು ಬೆಲೆ ಬಾಳಲಿ, ಮಠ ಎತ್ತರಕ್ಕೆ ಬೆಳೀಲಿ ಹಾಗೆ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹಾರೈಸಿ, ನಮ್ಮ ಹೋಲಿಯ ಉಮೇಶ್ವರ ಶಿವಾಚಾರ್ಯ ಸ್ವಾಮಿಗಳವರು ಪ್ರತಿ ಹಂತದಲ್ಲೂ ಕೂಡ ಇವರಿಗೆ ಮಾರ್ಗದರ್ಶನವನ್ನು ಮಾಡೋದ್ರ ಮೂಲಕ ಹೋಲಿ ಅಜ್ಜನ ಏನೊಂದು ಪರಂಪರೆ ಇದೆ, ಆ ಪರಂಪರೆಯನ್ನು ಅತ್ಯಂತ ಕಟ್ಟುನಿಟ್ಟಾಗಿ ಪೀಠಗಳ ಮೇಲಿನ ಶ್ರದ್ಧೆಯನ್ನು ಒಳಗೊಂಡಂತೆ ಅಭಿವೃದ್ಧಿ, ಭಕ್ತರ ಪ್ರೀತಿ, ವಾತ್ಸಲ್ಯ ಇವೆಲ್ಲವುಗಳನ್ನು ಒಳಗೊಂಡು ಅತ್ಯಂತ ಸಮಾಜಮುಖಿಯಾಗಿ ಶ್ರೀಮಠವನ್ನ ಮತ್ತು ಪರಂಪರೆಯನ್ನು ಬೆಳೆಸ್ತಾ ಇರುವಂತಹ ಕಾರ್ಯವನ್ನು ಮಾಡ್ತಾ ಬಂದಿದ್ದಾರೆ. ಅಂತಹ ಉಮೇಶ್ವರ ಶಿವಾಚಾರ್ಯರಿಗೆ, ಪಾಲ್ಗೊಂಡಿರುವ ಎಲ್ಲ ಶ್ರೀಗಳಿಗೆ, ಎಲ್ಲ ಗಣ್ಯರಿಗೆ, ಮಾನ್ಯರಿಗೆ, ತಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ.